ನಮಸ್ತೆ ಎಲ್ಲರಿಗೂ. ಇವತ್ತಿನ ಟಾಪಿಕ್ ರೇಂಜ್ ಅಥವಾ ಶ್ರೇಣಿ. ಸೊ ನಿನ್ನೆ ಟಾಪಿಕಲ್ಲಿ ನೀವು ಮೋಡು ತಿಳ್ಕೊಂಡ್ರಲ್ವಾ? ಸೊ ಇವತ್ತು ರೇಂಜು. ರೇಂಜ್ ಏನು ಅಂತಂದರೆ ಇಲ್ಲಿ ಎಕ್ಸಾಂಪಲ್ ಕೊಟ್ಟಿದ್ದೀನಿ ನೋಡಿ. ಹದಿನೆಂಟು, ಇಪ್ಪತ್ತ್ನಾಲ್ಕು, ಹದಿನಾರು, ಮೂವತ್ತೇಳು, ಐವತ್ತಾರು, ನಲವತ್ತಾರು, ಇಪ್ಪತ್ತೊಂಬತ್ತು. ಸೊ ಇದಕ್ಕೆ ಏನು ಫಾರ್ಮುಲಾ ಬರುತ್ತೆ ಅಂತಂದರೆ highest number minus lowest number, ಅದಕ್ಕೆ ಡಿಫ್ರೆನ್ಸ್ ತಗೊಂಡ್ರೆ ರೇಂಜ್ ಬರುತ್ತೆ ನಮಗೆ. ಹೈಯೆಸ್ಟ್ ನಂಬರ್ ರೇಂಜ್ ಫಾರ್ಮುಲಾ ಏನು ಅಂತಂದರೆ, ರೇಂಜ್ನ ನಾವು ಯಾವ ರೀತಿ ಕಂಡುಹಿಡಿತೀವಿ ಅಂತಂದರೆ highest number minus lowest number. ಕೊಟ್ಟಿರುವಂಥ ಸೀರೀಸಲ್ಲಿ ಹೈಯೆಸ್ಟ್ ನಂಬರ್ ಯಾವುದು ಮತ್ತು ಲೋಯೆಸ್ಟ್ ನಂಬರ್ ಅದರ ಡಿಫ್ರೆನ್ಸ್ ಯಾವ್ದು ಬರುತ್ತೋ ಅದೇ ನಮಗೆ ರೇಂಜ್ ಆಗುತ್ತೆ. ಈ ಕೊಟ್ಟಿರುವಂತಹ ಸೀರೀಸಲ್ಲಿ ಹೈಯೆಸ್ಟ್ ನಂಬರ್ ನಮಗೆ ಫಿಫ್ಟಿ ಸಿಕ್ಸ್ ಅಲ್ವಾ? Fifty six minus lowest number ಯಾವುದು ಅಂತಂದರೆ ಇದರಲ್ಲಿ ಹದಿನಾರು ಇದೆ ನೋಡಿ, ಹದಿನಾರು ಲೋಯೆಸ್ಟ್ ನಂಬರ್. ಐವತ್ತಾರಲ್ಲಿ ಹದಿನಾರು ಹೋದರೆ ಆನ್ಸರ್ ಎಷ್ಟು ಬರುತ್ತೆ ನಮಗೆ? ನಲ್ವತ್ತು ಬರುತ್ತಲ್ವ? ಸೊ ಈ ನಲ್ವತ್ತೇ ರೇಂಜ್, ರೇಂಜ್ ಅಥವಾ ಶ್ರೇಣಿ. ಸೊ ಇದನ್ನು ಯಾವ ರೀತಿ ಕಂಡುಹಿಡಿತೀವಿ ಅಂತಂದರೆ ಕೊಟ್ಟಿರುವಂಥ ಸೀರೀಸಲ್ಲಿ ಹೈಯೆಸ್ಟ್ ನಂಬರ್ ಮೈನಸ್ ಲೋಯೆಸ್ಟ್ ನಂಬರ್ನ ಡಿಫ್ರೆನ್ಸ್ ತಗೊಂಡ್ರೆ ನಮಗೆ ರೇಂಜ್ ಬರುತ್ತೆ. ಈ ಕೊಟ್ಟಿರುವಂಥ ಸೀರೀಸಲ್ಲಿ ಹೈಯೆಸ್ಟ್ ನಂಬರ್ ನಮಗೆ ಐವತ್ತಾರಿದೆ, ಲೋಯೆಸ್ಟ್ ನಂಬರು ಹದಿನಾರಿದೆ. ಸೊ ಐವತ್ತಾರು ಮೈನಸ್ ಹದಿನಾರು ಮಾಡಿಕೊಂಡ್ರೆ ನಮಗೆ ನಲ್ವತ್ತು ಬರುತ್ತೆ, ಅದೇ ರೇಂಜ್. ಈಗ ನಾನು ಎರಡು ಅಥವಾ ಮೂರು ಪ್ರಾಬ್ಲಮ್ಸ್ನ ಮಾಡ್ತೀನಿ, ಮತ್ತು ರಿಮೈನಿಂಗ್ ನಿಮಗೆ ಹೋಮ್ವರ್ಕ್ ಕೊಡ್ತೀನಿ. ಕ್ವಶನ್ ನಂಬರ್ನ ಹಾಕಿ ಮತ್ತು ಆನ್ಸರ್ ಕಾಮೆಂಟಲ್ಲಿ ತಿಳಿಸಿ. ನೆಕ್ಸ್ಟ್ ಇದು ಸೆಕೆಂಡ್ ಪ್ರಾಬ್ಲಮ್. ಹತ್ತೊಂಬತ್ತು, ಮೂವತ್ತೇಳು, ಹದಿನೈದು, ಹದಿನಾರು, ಅರವತ್ತ್ನಾಲ್ಕು, ಎಂಬತ್ತಾರು, ಮೂವತ್ತೊಂಬತ್ತು. ಸೊ ಇದರಲ್ಲಿ ಕೂಡ ಅಷ್ಟೇ highest number highest number minus lowest number ಅಲ್ವಾ ಫಾರ್ಮುಲಾ. ಸೊ ರೇಂಜು ಅಂತ ಕೊಟ್ಟರೆ ಕ್ವಶನಲ್ಲಿ ನಿಮ್ಗೆ ಏನು ನೆನಪು ಬರಬೇಕು ಅಂತಂದರೆ ಅದಕ್ಕೆ formula highest number minus lowest number, lowest number ಬರಬೇಕು. ಸೊ ಈ ಕೊಟ್ಟಿರುವಂಥ ಈ ಸೀರೀಸ್ ಏನಿದೆ ಇದರಲ್ಲಿ ಹೈಯೆಸ್ಟ್ ನಂಬರ್ ಯಾವುದು ಅಂತಂದರೆ ಎಂಬತ್ತಾರಲ್ವಾ? ಎಂಬತ್ತಾರು highest number minus lowest number ಯಾವುದು ಇದರಲ್ಲಿ ಹದಿನೈದು ಇದೆ ನೋಡಿ, ಹದಿನೈದು ಲೋಯೆಸ್ಟ್ ನಂಬರ್. ಸೊ ಎಂಬತ್ತಾರಲ್ಲಿ ಹದಿನೈದು ಹೋದರೆ, ಆರಲ್ಲಿ ಐದು ಹೋದರೆ ಒಂದು, ಎಂಟರಲ್ಲಿ ಒಂದು ಹೋದರೆ ಏಳು, ಎಪ್ಪತ್ತೊಂದು. ಸೊ ರೇಂಜ್ ಎಷ್ಟು ಬರುತ್ತೆ ನಮಗೆ? ಎಪ್ಪತ್ತೊಂದು ಬರುತ್ತೆ. ಅರ್ಥ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇದು ಸೆಕೆಂಡ್ ಪ್ರಾಬ್ಲಮ್. ನೆಕ್ಸ್ಟು ಇದು ಥರ್ಡ್ ಪ್ರಾಬ್ಲಮ್ಮು. ಈ ಥರ್ಡ್ ಪ್ರಾಬ್ಲಮ್ನ ನೀವು ಮಾಡಿ ಆಪ್ಷನ್ಸ್ ಕೂಡ ಕೊಟ್ಟಿದ್ದೀನಿ. ಕ್ವಶನ್ ನಂಬರ್ ಥರ್ಡ್ ಇದು ಮೂರನೇದು. ಸೊ ಇದನ್ನು ನೀವು ಆನ್ಸರ್ನ ಕಾಮೆಂಟಲ್ಲಿ ತಿಳಿಸಿ. ಕ್ವಶನ್ ನಂಬರು ಹಾಕಿ ಮತ್ತು ಆನ್ಸರ್ನ ಕಾಮೆಂಟಲ್ಲಿ ತಿಳಿಸಿ. The range of the values is twenty four, fifty seven, sixty four, eight, sixteen, eighty two, ninety four, twenty seven, fifty nine, twelve, thirteen is. So ಇದರಲ್ಲಿ ರಿಪೀಟೆಡ್ ನಂಬರ್ಸ್ ಇದ್ದರೂ ಕೂಡ ನಿಮಗೆ ಏನು ಪ್ರಾಬ್ಲಮ್ ಆಗಲ್ಲ. ಸೊ ಯಾವುದು ಲೋಯೆಸ್ಟು ಯಾವುದು ಹೈಯೆಸ್ಟು ಅದೆರಡು ಗೊತ್ತಿದ್ದರೆ ಸಾಕು. ಅದನ್ನು ನೋಡಿಕೊಂಡು ನೀವು ಅದನ್ನು ಡಿಫ್ರೆನ್ಸ್ ತೊಗೊಂಡ್ರೆ ನಿಮಗೆ ಯಾವ್ದು ಬರುತ್ತೆ, ರೇಂಜ್ ಬರುತ್ತೆ. ಸೊ ಇದಕ್ಕೆ answer option number sorry question number ಹಾಕಿ ಆಪ್ಷನ್ನ ಮೆಸೇಜ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ಇದು ಫೋರ್ತ್ ಪ್ರಾಬ್ಲಮ್, ಇದು ಕೂಡ ಅಷ್ಟೇ. Find the range of the data nine five nine three four seven eight four eight nine five nine. Option A three, option B four, option C six, option D five. So options ಯಾವುದು ಅಂತ ಲೋಯೆಸ್ಟ್ ನಂಬರ್ ಇಲ್ಲಿ ನೋಡಿ, ನಿಮ್ಗೆ ಇದು ಕೊಟ್ಟಿದ್ದಾರಲ್ವ, ರಿಪೀಟೆಡ್ ನಂಬರ್ಸ್ ಕೊಟ್ಟಿದ್ದಾರೆ. ಸೊ ರಿಪೀಟೆಡ್ ನಂಬರ್ಸಿಂದ ಇದರಲ್ಲಿ ನಿಮಗೆ ಯಾವುದೇ ರೀತಿ ಪ್ರಾಬ್ಲಮ್ ಬರಲ್ಲ. ಯಾವುದ್ರಲ್ಲಿ ಬರುತ್ತೆ, ಮೋಡಲ್ಲಿ ಬರುತ್ತೆ ಅಲ್ವಾ. ರಿಪೀಟೆಡ್ ಪ್ರಾಬ್ಲಮ್ಸು, ರಿಪೀಟೆಡ್ ಪ್ರಾಬ್ಲಮ್ಸ್ ಅಲ್ಲ, ಸಾರಿ, ರಿಪೀಟೆಡ್ ನಂಬರ್ಸ್. ಇಲ್ಲಿ ನೀವು highest number minus lowest number ಮಾಡಿಕೊಂಡ್ರೆ ನಿಮಗೆ ರೇಂಜ್ ಬರುತ್ತೆ ಆನ್ಸರ್ ಅಲ್ವಾ. ಕ್ವಶನ್ ನಂಬರ್ನ ಹಾಕಿ ಆನ್ಸರ್ ನೀವು ಕಾಮೆಂಟಲ್ಲಿ ತಿಳಿಸಿ. ಇದು ಫೋರ್ತ್ ಪ್ರಾಬ್ಲಮ್. ನೆಕ್ಸ್ಟ್ ಇದು ಫಿಫ್ತ್ ಪ್ರಾಬ್ಲಮ್. ಫಿಫ್ತ್ ಪ್ರಾಬ್ಲಮ್ಮು ಇದನ್ನು ನಾನೇ ಮಾಡ್ತೀನಿ. ಎರಡು ಪ್ರಾಬ್ಲಮ್ ಮಾತ್ರ ನೀವು ಕಾಮೆಂಟಲ್ಲಿ ತಿಳಿಸಿ ಆನ್ಸರ್ ಮಾತ್ರ. ಸೊ ಇಲ್ಲಿ ನೋಡಿ, find the range range of the data seventeen, eighteen, twenty five, twenty eight, nineteen, sixteen, eighteen, seventeen, twenty nine, eighteen. So ಇದರಲ್ಲಿ option A twelve, option B fourteen, option C eleven, option D thirteen ಇದೆ. ಇದರಲ್ಲಿ ಹೈಯೆಸ್ಟ್ ನಂಬರ್ ಯಾವ್ದು ಬರುತ್ತೆ? ಹೈಯೆಸ್ಟ್ ನಂಬರು ಟ್ವೆಂಟಿ ಏಯ್ಟ್ ಇದೆ ಮತ್ತು ಟ್ವೆಂಟಿ ನೈನ್ ಇದೆ. ಟ್ವೆಂಟಿ ನೈನ್ ಇದೆ ನೋಡಿ highest number. So twenty nine minus lowest number ಯಾವುದು ಇದರಲ್ಲಿ? ಏಯ್ಟೀನ್ ಇದೆ, ಸಿಕ್ಸ್ಟೀನ್ ಇದೆ ನೋಡಿ, ಲೋಯೆಸ್ಟ್ ನಂಬರ್ ಸಿಕ್ಸ್ಟೀನ್ ಇದೆ ಅಲ್ವಾ. ಆನ್ಸರ್ ಎಷ್ಟು ಬರುತ್ತೆ ನಿಮಗೆ? ನೈನಲ್ಲಿ ತ್ರೀ ಹೋದರೆ ಸಾರಿ ನೈನಲ್ಲಿ ಸಿಕ್ಸ್ ಹೋದರೆ ತ್ರೀ ಬರುತ್ತೆ, ಟ್ವೆಲ್ ಒನ್ ಹೋದರೆ ಒನ್ ಹೋದರೆ ಬ ಒನ್ ಬರುತ್ತಲ್ವ. ಸೊ ಆಪ್ಷನು ಡಿ ನಿಮಗೆ ಸರಿಯಾದ ಉತ್ತರ. ಸೊ ರೇಂಜ್ ಎಷ್ಟು ಏನು ಬರುತ್ತೆ ಅಂತಂದರೆ highest number minus lowest number ಮಾಡಿಕೊಂಡ್ರೆ ನಿಮಗೆ ರೇಂಜ್ ಬರುತ್ತೆ. ಸೊ ಇಷ್ಟು ಇವತ್ತಿನ ಪ್ರಾಬ್ಲಮ್ಸು. ಸೊ ನಿಮಗಿನ್ನೂ ಬೇಕು ಅಂತಂದರೆ ನೀವೇ ಇಲ್ಲ ಗೂಗಲ್ ಸರ್ಚ್ ಮಾಡಿ ಸಿಗುತ್ತೆ. ಇಲ್ಲ ಬೇಕು ಅಂತಂದರೆ ನೆಕ್ಸ್ಟ್ ವೀಡಿಯೋ ಈಗ ಸ್ಟ್ಯಾಂಡರ್ಡ್ ಡಿವಿಯೇಷನ್ ಬರುತ್ತೆ ನೆಕ್ಸ್ಟ್ ವೀಡಿಯೋ. ಅದಾದ ನಂತರ ಮತ್ತೆ ನಾನು ನಿಮಗೆ ಕ್ವಶನ್ಸ್ನ ಕೊಡ್ತೀನಿ. ಆ ಕ್ವಶನ್ಸ್ಗೆ ನೀವೇ ಆನ್ಸರ್ ಮಾಡಿ ಆನ್ಸರ್ನ ಕಾಮೆಂಟಲ್ಲಿ ತಿಳಿಸ್ಬೇಕಾಗತ್ತೆ.
ಸೊ ಇಷ್ಟು ಇವತ್ತಿನ ವಿಡಿಯೋ. Thank you.